ನರೇಂದ್ರ ಮೋದಿಗೆ ಕರಿ ಕಂಬಳಿ ಹಾಕಿದ್ದಾರೆ. ಕರಿ ಕಂಬಳಿ ಹಾಕೊಂಡು ಭಾಷಣ ಮಾಡ್ತಾರೆ. ನಾನು ಟಿವಿನಲ್ಲಿ ನೋಡಿದೆ, ಟಿವಿನಲ್ಲಿ ನೋಡಿದೆ. ಇದು ನಾಟಕ, ಇದು ನಾಟಕ. ಕುರುಬರ ಮೇಲೆ ಪ್ರೀತಿಯಿಂದ ಅಲ್ಲ, ಕುರುಬ ಜನಾಂಗದವರ ಪ್ರೀತಿ ಮೇಲಲ್ಲ. ನರೇಂದ್ರ ಮೋದಿಜಿ, ಇಪ್ಪತ್ತೆಂಟು ಲೋಕಸಭಾ ಸದಸ್ಯರಲ್ಲಿ ಒಬ್ಬ ಕುರುಬರಿಗಾದ್ರೂ ಕೂಡ ಟಿಕೆಟ್ ಕೊಟ್ಟಿದ್ದೀರಾ? ಒಬ್ಬರಿಗೂ ಟಿಕೆಟ್ ಕೊಟ್ಟಿಲ್ಲ ಕುರುಬರಿಗೆ. ಒಬ್ಬರ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿಲ್ಲ, ಒಬ್ಬರು ಕ್ರಿಶ್ಚಿಯನ್ಗೆ ಟಿಕೆಟ್ ಕೊಟ್ಟಿಲ್ಲ. ನೀವು ನಾಟಕ ಕಂಬಳಿ ಹಾಕಬಿಟ್ಟ ತಕ್ಷಣ, ನಾಟಕ ಆಡಿದ ತಕ್ಷಣ ಕುರುಬರ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಗ್ತದ? ಕುರುಬರು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದ? ನಾನು ಎಲ್ಲ ಕುರುಬ ಸಮಾಜದವರಲ್ಲಿ ಮನವಿ ಮಾಡುತ್ತೇನೆ, ಈ ರೀತಿ ಅನ್ಯಾಯ ಮಾಡಿರ್ತಕ್ಕಂಥ ಕಳೆದ ಚುನಾವಣೆಯಲ್ಲೂ ಕೂಡ ಒಂದು ಒಂದು ಸೀಟು ಕೂಡ ಕೊಟ್ಟಿರಲಿಲ್ಲ ಕುರುಬರಿಗೆ.